ನಾಗಲಿಂಗ ಶಿವಯೋಗಿಗಳು ತಲಕಟ್ಟ ಮಠದ ನಿರುಪಾದೀಶ್ವರ ಮಹಾಸ್ವಾಮಿಗಳವರಿಂದ ಅನುಗ್ರಹಿತರಾಗಿ ಗುರುಬೋಧೆಯನ್ನು ಪಡೆದು ವೈರಾಗ್ಯವಂತರಾಗಿ ಲೋಕ ಸಂಚಾರ ಮಾಡ್ತಾ ನವಲಗುಂದಕ್ಕೆ ಬಂದರು. ನವಲಗುಂದಕ್ಕೆ ಬಂದಾಗ ನಾಗಲಿಂಗ ಶಿವಯೋಗಿಗಳಿಗೆ ಕೇವಲ ಇಪ್ಪತ್ತೇಳು ಇಪ್ಪತ್ತೆಂಟು ವಯಸ್ಸಿತ್ತು. ನಾಗಲಿಂಗ ಶಿವಯೋಗಿಗಳು ಬಂದ ಅವಧೂತ ಸ್ಥಿತಿಯೊಳಗಿರ್ತಕ್ಕಂತಹ ನಾಗಲಿಂಗಪ್ಪನವರು ಬಂದ ಮೌನೇಶ್ವರ ದೇವಸ್ಥಾನದೊಳಗೆ ಮಲ್ಕೊಂಡಿದ್ರು. ನಸುಕಿನ ನಾಲ್ಕು ಗಂಟೆಗೆ ಒಬ್ಬ ಹೆಣ್ಮಗಳು, ಹದಿನೆಂಟು ಇಪ್ಪತ್ತರ ಹೆಣ್ಮಗಳು ಸಮಗಾರ ಭೀಮವ್ವ ಅಂತ ಕಸ ಗುಡ್ಸಕ್ಕೆ ಬರ್ತಿದ್ಲು. ಆ ಮೌನೇಶ್ವರ ದೇವಸ್ಥಾನದ ಮುಂದೆ ಕಸ ಗುಡಿಸ್ತಾ ಇದ್ಲು. ನಿತ್ಯ ಕಸ ಗುಡಿಸೋ ಕಾಯಕ ನಾಲ್ಕು ಗಂಟೆಗೆ ಬರಿಗೆ ತಗೊಂಡ ಕಸ ಗುಡ್ಸಾಕತ್ತಿದ್ಲು. ಗುಡಿ ಒಳಗೆ ಯಾರೋ ನರಳಾಡೋ ಧ್ವನಿ ಕೇಳಿಸ್ತು. ಯಾರು ನರಳಾಡಕತ್ಯಾರು ಅಂತ ತಿಳ್ಕೊಂಡು, ಯಾರೋ ಯಪ್ಪ ನೀವು ಹಿಂಗ್ಯಾಕೆ ನರಳಾಡಕತ್ತೀರಿ ಅಂತಂದಾಗ ನೋಡ್ರಿ, ಆ ಮೊದಲು ಭೇಟಿನ ಇಲ್ಲ ನಾಗಲಿಂಗಪ್ಪನವ್ರಿಗೆ ಭೀಮವ್ಗ. ಎಂಥ ಬ್ರಹ್ಮ ಮುಹೂರ್ತ ಅದು. ಪ್ರಶ್ನೆ ಮಾಡ್ಯಾಳ ನಾ ಭೀಮವ್ವ, ಯಾರೋ ಯಪ್ಪ ನೀವು ಯಾಕೆ ನರಳಾಡಕತ್ತೀರಿ, ಏನಾಗೈತೆ ನಿಮಗೆ ಅಂತ ರಾಜಾಂಗಳದೊಳಗೆ ನಿಂತು ಕೇಳಾಕತ್ಯಾಳು. ನಾಗಲಿಂಗಪ್ಪನವ್ರು ಅಲ್ಲೇ ಮಲ್ಕೊಂಡಲ್ಲೇ ಅಂತಾರು, ಭೀಮವ್ವ ನನಗೆ ನಾಗಲಿಂಗ ಅಂತಾರವ ಅಂತ ಅಲ್ಲೇ ಮಲ್ಕೊಂಡಲ್ಲೇ ಹೇಳಿದ್ರು ಅವರು. ಯಾವ್ರವಯ್ಯಪ್ಪ, ನಾ ಇದ್ದದ್ದ ಊರ್ವ ನಂದು ಅಂತ ನಾಗಲಿಂಗಪ್ಪನವರು. ಮೈಯಾಗ ಹುಷಾರಿಲ್ಲ, ಹುಷಾರಿಲ್ಲ ಹುಷಾರಿಲ್ವಾ ನರಳಾಡಕತ್ತೈತಿದು ಅಂತ ನೋಡ್ರಿ, ಸಾಕ್ಷಿ ಭಾವದಿಂದ ನೋಡ್ತಿರ್ತಾರೆ ದೇಹವನ್ನು ಮಹಾತ್ಮರು. ನೀವು ಯಾವ್ರವಯ್ಯಪ್ಪ ಅಂತ ಕೇಳಿದಾಗ ಇದ ಊರವ ಅಂದ. ಇವು ಬಹುತೇಕ ಶಿವಯೋಗಿ ಇರಬೇಕು, ಜ್ಞಾನಿ ಮಹಾತ್ಮ ಇರಬೇಕು ಅಂತ ತಿಳ್ಕೊಂಡು ಭೀಮವ್ವ ಹೊಟ್ಟಿಗೆ ಅದು ಏನು ತಗೊಂಡರೋ ಇಲ್ಲೋ, ಪ್ರಸಾದ ಅದು ಮಾಡ್ಯಾರಿಲ್ಲೋ ಅಂತ ಪ್ರಶ್ನೆ ಮಾಡಿದ್ಲು ಭೀಮವ್ವ. ಎಂಟು ದಿವಸ ಆತ್ ನೋಡುವ ಇದಕ್ಕೆ ಹಾಕಿ ಅಂತಂದ್ರು ನಾಗಲಿಂಗಪ್ಪನವರು. ಹೆಣ್ಮಕ್ಳ ಹೃದಯ ಅಂದ್ರೆ ಬಹಳ ಮೃದುವಾದ ಮನಸ್ಸು ಹೆಣ್ಮಕ್ಳದು.
ಯಪ್ಪ ಎಂಟು ದಿವಸ ಆಗಿತ್ತು ಅಂದ್ರೆ ನಾ ಮನೆಗೆ ಹೋಗಿ ಒಂದು ಸ್ವಲ್ಪ ಅಂಬ್ಲಿಯರೇ ಕಾಸ್ಕೊಂಡು ಬರ್ಲೇನಪ್ಪ ಯಪ್ಪ ಅಂತ ಕೇಳಿದ್ಲು. ಆತ ಹೋಗುವ ಅಂತ ಅಂದ್ರು ನಾಗಲಿಂಗಪ್ಪನವರು. ಅಲ್ಲೇ ಬರಗಿ ಇಟ್ಟು ಓಡೋಡಿ ತನ್ನ ಬಡತನದ ಮನೆ, ಮನ್ಯಾಗ ಯಾರಿಲ್ಲ, ಬಂಧುಗಳಿಲ್ಲ, ತಂದೆ ತಾಯಿಗಳಿಲ್ಲ, ಒಬ್ಬಕಿನ ಇದ್ಲು ಭೀಮವ್ವ. ಎಲ್ಲರೂ ತೀರಿ ಹೋಗಿದ್ರು. ಬಡತನಕ್ಕೆ ಬಂಧುಗಳ ಸಹಿತ ಸಮೀಪ ಬರುವುದಿಲ್ಲ. ಮನೆಗೆ ಹೋಗಿ ಒಂದು ಮುಟ್ಟಿಗೆ ಹಿಟ್ಟಿತ್ತು, ಅದನ್ನು ನೀರು ಹಾಕಿ ಮಣ್ಣಿನ ಮಡಿಕ್ಯಾಗ ಕಾಸ್ಕೊಂಡು ಅಂಬಲಿ ಮಾಡ್ಕೊಂಡು ಓಡೋಡಿ ತಗೊಂಡು ಬಂದ್ಲು. ತಗೊಂಡು ಬಂದ ಆ ಮೌನೇಶ್ವರ ಮಠದ ಮುಂದೆ ನಿಂತ, ಯಪ್ಪ ಅಂಬಲಿ ಕಾಸ್ಕೊಂಡು ಬಂದ ತಗೋರ್ ತಗೊಂಡ್ ಬಾರ್ ತಗೋಬಾರ್ವ ತಗೊಂಡ್ ಬಾರಪ್ಪ ಅಂತ ಕರೆದ್ಲು. ನಾಗಲಿಂಗಪ್ಪನವರು ಎದ್ದು ಬರಾಕ ದೇಹದೊಳಗೆ ಬಲ ಇಲ್ವಾ, ಶಕ್ತಿ ಇಲ್ಲ, ನೀನ ತಗೊಂಡು ಬಾ ಅಂತ ನಾಗಲಿಂಗಪ್ಪನವರು. ನಾವು ಗುಡ್ಯಾಗ ಬರೋ ಪರವಾನಿಗಿಲ್ಲ, ನಾವು ಸಮಗಾರಯಪ್ಪ, ನಾವು ಅಲ್ಲಿ ಬರಾಕ ಬರೋದಿಲ್ಲ, ನೀವೇ ಇಲ್ಲಿ ಬಂದು ತಗೋರಿ ಅಂತ ರಾಜಾಂಗಳದೊಳಗೆ ಕೈಯಾಗ ಹಿಡ್ಕೊಂಡು ನಿಂತ್ಲು. ಆಗ ನಾಗಲಿಂಗಪ್ಪನವ್ರು ಅಂದರು, ನಮಗೂ ಸಮಗಾರ ಬೇಕಾಗ್ಯಾರವ, ಮ್ಯಾಲ ಬಾ ಅಂತ ನಾಗಲಿಂಗಪ್ಪನವ್ರು ಅಂದರು. ಬೆಸಗಾರ ಬೇಡ ಬೇಡಾಗ್ಯಾರ ನಮಗೆ, ನೀವು ಬೇರೆ ನಾವು ಬೇರೆ ಅನ್ನುವ ಭೇದ ಬುದ್ಧಿ ಉಳ್ಳವರು ಬೇಡಾಗ್ಯಾರ. ಅದನ್ನು ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣನವರು ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವನೆಂದೆನಿಸಯ್ಯ, ಇವನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಳ್ಕೊಂಡು ಬರುವಂಥವರಾದರು. ಇವು ಯಾರ ಪೈಕಿ ಯಾರ ಪೈಕಿ ಅಂತ ಚೌಕಾಶಿ ಮಾಡು ಬುದ್ಧಿ ಕೊಡಬೇಡ ಪರಮಾತ್ಮ, ಎಲ್ಲರೂ ಇವು ನಮ್ಮವ ಅನ್ಲಿ ನನಗ ಅಂತ ಬಸವಣ್ಣನವರು ಪ್ರಾರ್ಥನೆ ಮಾಡಿರ್ತಕ್ಕಂಥ ಮಾತಿದು. ಇವ್ರು ನಮ್ಮವರು ಇವ್ರು ನಮ್ಮವ್ರು ಅಲ್ಲ ಅಂತ ಯಾರು ಚಿಂತನೆ ಮಾಡ್ತಾರೋ ಅಂದ್ರೆ ಯಾರ ಮನಸ್ಸು ಪರಿಚಿನ್ನ ಐತೋ ಸಾಣದೈತೋ ಅಂಥವ್ರು ಚಿಂತನೆ ಮಾಡ್ತಕ್ಕಂಥದ್ದದು. ಅದನ್ನು ಉಪನಿಷತ್ನೊಳಗೆ ಹೇಳ್ತಾರೆ, ಅಯಂ ನಿಜಃ ಪರೋವೇತ್ತಿ ಗಣನಾಂ ಲಘುಚೇತಸಾಂ ಉದಾರ ಚರಿತಾನಾಂ ತು ವಸುಧಾ ಏವ ಮಮ ಕುಟುಂಬಕಂ. ಮಹೋಪನಿಷತ್ತಿನ ಮಂತ್ರಿದು. ಇವ್ರು ನಮ್ಮವರು, ಇವ್ರು ನಮ್ಮ ಪೈಕಿ, ನಮ್ಮ ಊರವರು, ಹಿಂಗೆ ಯಾರ ಇವ್ರು ನಮ್ಮವರಲ್ಲ ನಮ್ಮ ಪೈಕಿ ಅಲ್ಲ ಅಂತ ಹಿಂಗೆ ಯಾರು ಅಂತಾರೋ ಅಂದ್ರೆ ಲಘುಚೇತಸಾಂ, ಯಾರ ಚಿತ್ತ ಯಾರ ಮನಸ್ಸು ಸಾಣದೈತಿ ಅವ್ರು ಹಿಂಗೆ ಚಿಂತನೆ ಮಾಡ್ತಾರೋ.
ಯಾರು ಉದಾರ ಚರಿತ್ರದಾರೋ, ಮಹಾತ್ಮರದಾರೋ, ಜ್ಞಾನಿಗಳದಾರೋ ಅವರು ಈ ಸಮಸ್ತ ಭೂಮಂಡಲವೇ ನನ್ನ ಮನಿ ಅಂತ ಭಾವನೆ ಇರ್ತೈತೆ ಅವರಲ್ಲಿ. ವಿಶ್ವ ಕುಟುಂಬಿ ಅಂತ ಕರೀತಾರೆ. ವಸುಧಾ ಏವ ಮಮ ಕುಟುಂಬಕಂ, ಈ ಸಮಸ್ತ ಭೂಮಂಡಲವೇ ನನ್ನ ಮನಿ ಅಂತ ಹಿಂಗೆ ಭಾವನೆ ಇರ್ತೈತಿ. ಆರೊಡನೆ ಮಿತ್ರತ್ವ, ಆರೊಡನೆ ವೈರ, ಆರಣ್ಯವೆನಗೆ ಅಂತ ಮಹಾತ್ಮರು ಹೇಳಿದಂಗೆ ಯಾರ ಜೊತೆಗೇನೂ ಮೋಹಪಾಶ ಉಳ್ಳಂಥ ಮೈತ್ರಿ ಇರುವುದಿಲ್ಲ, ಯಾರ ಜೊತೆಗೇನೂ ದ್ವೇಷ ಇರುವುದಿಲ್ಲ. ಅವರ ಜ್ಞಾನಿ ಮಹಾತ್ಮರು ಎಲ್ಲರ ಮೇಲೆ ಸಮಾನವಾದ ಕರುಣೆಯನ್ನು ಬೀರ್ತಕ್ಕಂತಹ ಜ್ಞಾನಿಗಳೇ ಸದ್ಗುರುಗಳು. ಅವರ ಲಕ್ಷಣ ಹೇಳುವ ಪ್ರಸಂಗಕ್ಕೆ ನಿಜಗುಣರು ಹೇಳ್ಯಾರ, ಕರುಣ, ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಶೆ, ಸೌಂದರ್ಯತೆ, ಸುಗುಣ, ಸುಮುಖತ್ವ, ಸುಜ್ಞಾನಗಳಿರಲವನೇ ಸೇವ್ಯ ಗುರುವಕ್ಕುಂ ಅಂತ ಪರಮಾನುಭವ ಬೋಧಿಯೊಳಗೆ ಕರುಣಾಮೂರ್ತಿ ನಾಗಲಿಂಗಪ್ಪನವರು ನಮಗೂ ಸಮಗಾರ ಬೇಕಾಗ್ಯಾರ ಬಾರ್ವ, ಬೆಸಗಾರ ಬೇಡಾಗ್ಯಾರ ತಗೊಂಡ್ ಬಾ ಅಂದಾಗ ಇಲ್ಲದ ಧೈರ್ಯ ತಂದುಕೊಂಡು ಅವು ಶಿವಯೋಗಿ ಎದ್ದು ಬರೋಕ್ಕಾಗವಲ್ತು, ನಾರೇ ಹೋಗ್ಬೇಕು ಅಂತ ಆ ಕಡೆ ಈ ಕಡೆ ನೋಡಿ ಇನ್ನೂ ಯಾರು ಇಲ್ಲ ಅಂತ ತಿಳ್ಕೊಂಡು ಧೈರ್ಯ ಮಾಡ್ಕೊಂಡು ಭೀಮವ್ವ ಓಡಿ ಹೋಗಿ ಆ ಮಂಟಪವನ್ನು ಏರಿ ಹೋಗಿ ನಾಗಲಿಂಗಪ್ಪನವ್ರಿಗೆ ತುಗಾಯಪ್ಪ ಅಂತ ಎದ್ದು ಕುಂತಿದ್ರು ನಾಗಲಿಂಗಪ್ಪನವ್ರು. ಅವ್ರ ಕೈಯಾಗ ಮಣ್ಣಿನ ಮಗಿ ಕೊಟ್ಲು, ಕುಡಿದ್ರು ನಾಗಲಿಂಗಪ್ಪನವರು. ಸಮಾಧಾನ ಆತ್ ನೋಡುವ ಅಂತಂದರು. ಯಪ್ಪ ನೀ ಇಲ್ಲೇ ಇರ್ತೀಯನಪ್ಪ ಅಂತ ಕೇಳು ಭೀಮವ್ವ. ಹೌದವ್ವ ಇಲ್ಲೇ ಇರ್ತೀನಿ ನಾನು, ನಾಳೆ ಬರುವಾಗ ಮತ್ತೆ ಅಂಬ್ಲಿ ಕಾಸ್ಕೊಂಡು ಬರ್ಲೇನಪ್ಪ ಅಂತ ಕೇಳಿದ್ಲು. ತಗೊಂಡು ಬಾರ್ವ ಅಂದ್ರು ನಾಗಲಿಂಗಪ್ಪನವರು. ಹಿಂಗೆ ಪ್ರತಿನಿತ್ಯ ಬರಾಗ ಅಂಬ್ಲಿ ಕಾಸ್ಕೊಂಡು ಬರ್ತಿದ್ಲು. ಎಂಟು ದಿವಸ ಕಳಿತು ಹಿಂಗೆ ದಿನ ತಂದು ಕುಡಿಸ್ತಿದ್ಲು. ಅವನು ನರಳಾಡ್ತಿದ್ದ ನಾಗಲಿಂಗಪ್ಪ. ಆಗಿನ ಕಾಲದೊಳಗೆ ಗೌಟಿ ಔಷಧ ಅದು ಇದ್ದು ಆರಾಮ್ ತೇಪ್ರ ಮೈಯಾಗ ಹುಷಾರಿರ್ಲಿಲ್ಲ ಅಂದ್ರೆ ಹಳ್ಳಿಗಳೊಳಗೆ ಗೌಟಿ ಡಾಕ್ಟ್ರ್ ಅಂತ ಇರ್ತಿದ್ರು. ಮತ್ತೊಬ್ಬರಲ್ಲಿ ಕೂಲಿ ನಾಲಿ ಮಾಡಿ ಜೀವನ ಸಾಗಿಸ್ತಕ್ಕಂಥ ಭೀಮವ್ವ ನಾಗಲಿಂಗಪ್ಪನವ್ರನ್ನ ಕೇಳಿದ್ಲು, ಯಪ್ಪ ನಿನಗೇನಾರ ತಪ್ಪಲ ತಡಿ ಕಾಯಿ ಕಸರ ಏನಾರ ತಂದು ಕೊಟ್ರೆ ಆರಾಮಾಗುವಂಗಿತ್ತು ಅಂದ್ರೆ ತಂದು ಕೊಡ್ತೇನೆಪ್ಪ, ಏನು ತಂದು ಕೊಡ್ಲಿ ಹೇಳು, ನನಗದ್ರ ಜ್ಞಾನ ಇಲ್ಲ ಅಂತ ಭೀಮವ್ವ ಅಂದ್ಲು. ನಾಗಲಿಂಗಪ್ಪನವ್ರು ಅಂದರು, ಲಕ್ಷ ಕೊಟ್ಟು ಕೇಳ್ರಿ, ನನಗೆ ಆರಾಮಾಗ್ಬೇಕಂತ ಇಚ್ಛೆ ಆಯ್ತೇನುವ ಭೀಮವ್ವ ಅಂತ ಕೇಳಿದರು ನಾಗಲಿಂಗಪ್ಪನವರು. ಹೌದೋಯಪ್ಪ, ಪರಮಾತ್ಮನ ಸ್ವರೂಪಿಯಾದ ಶಿವಯೋಗಿನಿ ನಿನ್ನಂಥ ಮಹಾತ್ಮನಿಗೆ ಆರಾಮಾಗಲಿಪ್ಪ ಯಪ್ಪ ಅಂತ ಅಂದ್ಲು ಭೀಮವ್ವ. ನಾಗಲಿಂಗಪ್ಪನವ್ರಂದರು, ನಿನ್ನ ಎದೆ ಹಾಲು ಕುಡಿಸಿದಿ ಅಂದ್ರೆ ನನಗೆ ಆರಾಮಾಕತಿ ನೋಡುವ ಅಂದರು ನಾಗಲಿಂಗಪ್ಪನವ್ರು. ಎದೆ ಹಾಲು ಕುಡಿಸಿದಿ ಅಂದ್ರೆ ಆರಾಮಾಕತಿ. ಅಳ್ಳಕ್ ಹತ್ಲು ಭೀಮವ್ವ. ಹಿಂಗ್ಯಾಕೆ ಕೇಳಿದಂತ ಅಳ್ಳಕ್ ಹತ್ಲಿಲ್ಲ. ಅಳ್ಕೋತ ಏನಂದ್ಲು ಅಂದ್ರೆ, ಯಪ್ಪ ನಾನು ದಿನ ಲಗ್ನ ಇಲ್ಲ, ಮಕ್ಕಳಿಲ್ಲ, ಎದಿಗೆ ಹಾಲು ಎಲ್ಲಿಂದ ಬರ್ಬೇಕು ಯಪ್ಪ ಅಂತ ಅಳ್ಳಕ್ ಹತ್ತಿದ್ಲು. ಗುರು ಹಿಂಗ್ಯಾಕೆ ಮಾತಾಡಿದ ಅಂತ, ಮಹಾತ್ಮರು ಹಿಂಗ್ಯಾಕೆ ಅಂದ್ರು ಅಂತ ಸಿಟ್ಟಿಗೆ ಅಳ್ಳಿಲ್ಲ ಭೀಮವ್ವ. ನನ್ನ ಎದೆ ಹಾಲಿನಿಂದ ಇವಾಗ ಆರಾಮಾಗುವಂಗಿತ್ತು ಅಂದ್ರೆ ಎದೆ ಹಾಲು ಎಲ್ಲಿದ್ ಬರ್ಬೇಕು ಯಪ್ಪ ಈಗ ಅಂತ ದುಃಖ ಆಗಿ ಅಳ್ಳಕ್ ಹತ್ತಿದ್ಲು. ನಾಗಲಿಂಗಪ್ಪನವ್ರು ಅಂದರು, ನಾನು ನಿನ್ನ ಮಗ ಅಲ್ಲನುವ ಅಂದರು. ನಿನ್ನ ಬಾಯಿ ತುಂಬ ಖರೆ ಖರೋಖರ ಅವ್ವ ಅಂತ ಕರೆದದ್ದ ಖರೆ ಆದ್ರೆ ನಿನ್ನ ಎದಿಗೆ ಹಾಲು ಬರುದೇನು ದೊಡ್ಡ ಮಾತುವ ಅಂತ ಇಷ್ಟು ನಾಗಲಿಂಗಪ್ಪನವ್ರ ಬಾಯಿಲೆ ಬರ್ತಿತ್ತು. ಭೀಮವ್ ಎದ್ದು ನಿಂತು ಭೀಮವ್ವನ ಕುಪ್ಪಸ ತೋದ ದಾರಿಗಟ್ಟಿ ಎದಿ ಹಾಲು ನೆಲಕ್ಕೆ ಬೀಳಕ್ಕೈದ್ದು. ಕೆಳಗೆ ಕುಂತ ಹೆಂಗೆ ತಾಯಂದಿರು ತಮ್ಮ ಮಕ್ಕಳನ್ನ ತೊಡಿ ಮೇಲೆ ತಗೊಂಡು ಎದಿ ಹಾಲು ಕುಡಿಸ್ತಾರೋ ಹಂಗೆ ಭೀಮವ್ವ ನಾಗಲಿಂಗಪ್ಪನವ್ರಿಗೆ ಎದಿ ಹಾಲು ಕುಡಿಸಿದ್ಲು. ಒಂದು ಆಶ್ಚರ್ಯ ಹೇಳ್ತೀನಿ ನಿಮಗೆ, ಅಂಥ ಶಕ್ತಿ ಇತ್ತು ನಾಗಲಿಂಗಪ್ಪನವರಲ್ಲಿ. ಭೀಮವ್ವನ ಎದಿಗೆ ಹಾಲು ಬಂದಿರಬೇಕು. ನಾಗಲಿಂಗಪ್ಪನವರು ನಾಟಕ ಮಾಡಿದವಂಗ ಒಬ್ಬ ನಲವತ್ತು ವರ್ಷ ನಾಟಕ ಮಾಡಿದ, ಭೀಮವ್ವನ ಪಾತ್ರ ಮಾಡಿದವಂಗ ವೇದಿಕೆ ಮೇಲೆ ಎದೆ ಹಾಲು ಬಂದದ್ದು ಕೇಳಿದ್ವಿ ನಾವು. ಅವನ ಕಣ್ಣಾರೆ ನೋಡೇನ್ಯ. ಆ ಮಮದಾಪುರದ ಮಠಕ್ಕೆ ಬಂದಿದ್ದವ ತಮ್ಮ ಅನುಭವವನ್ನು ಹೇಳ್ಕೊಂಡ. ಬರೇ ಅವನ ಪಾತ್ರ ಮಾಡಿದ್ದಕ್ಕೆ, ಭೀಮವನ ಪಾತ್ರ ಮಾಡಿದ್ದಕ್ಕೆ ಗಣಸು ಮನುಷ್ಯ ಅವ, ಭೀಮವನ ಪಾತ್ರ ಮಾಡಿದವ, ಅವನ ಎದೆ ಹಾಲು ಅವನ ಎದಿಗೆ ಹಾಲು ಬಂದು ದಾರಿಗಟ್ಟಿ ನೆಲಕ್ಕೆ ಬಿದ್ದಿದ್ದು ನಾಟಕ ಸ್ಟೇಜ್ ಮೇಲೆ. ಮಹಾತ್ಮರ ಶಕ್ತಿ ಅದಕ್ಕೆ ಪರಿಮಿತಿ ಇಲ್ಲ, ಅಳತಿಲ್ಲ. ಅವರು ಪರಮಾತ್ಮನ ಸ್ವರೂಪ, ಪರತತ್ವದ ರೂಹು. ನಾಗಲಿಂಗಪ್ಪನವರು ಅಂದರು, ಭೀಮವ್ವ ಆರಾಮ ಆತ್ ನೋಡುವ, ಭಾಳ ಚಲೋ ಆತು ಯಪ್ಪ, ಭಾಳ ಚಲೋ ಆತು ಅಂತ ಅಂದ್ಲು ಭೀಮವ್ವ. ನಿತ್ಯ ಸೇವಾ ಮಾಡ್ತಿದ್ಲು, ಅಂಬ್ಲಿ ಕಾಸ್ಕೊಂಡು ಬರ್ತಿದ್ಲು. ಹಗಲು ಹೊತ್ತಿನೊಳಗೆ ಯಾರಲ್ಲರೇ ಹತ್ತಿ ಬಿಡಿಸಾಕ ಏನೇನೋ ಕೂಲಿ ನಾಲಿ ಮಾಡಿ, ಆಗಿನ ಕಾಲದೊಳಗೆ ಹಣ ಅದು ಕೊಡ್ತಿದ್ದಿಲ್ಲ, ಕಾಳ ಕಡಿನ ಕೊಡ್ತಿದ್ರು. ನಾಲ್ಕು ಶೇರೋ, ಮೂರು ಶೇರೋ, ಎರಡು ಶೇರೋ ಹಿಂಗೆ ಕಾಳನ ಕೊಡ್ತಿದ್ರು ಕೂಲಿ. ಅದನ್ನು ತಂದು ತಾ ಬೀಸ್ಕೊಂಡು ಅದ್ರೊಳಗೆ ತಾಯಾಡ್ ರೊಟ್ಟಿ ಮಾಡ್ಕೊಂಡು ನಾಗಲಿಂಗಪ್ಪನವ್ರಿಗೆ ಬೇಕಂದ್ರೆ ರೊಟ್ಟಿ, ಇಲ್ಲಂದ್ರೆ ಅಂಬ್ಲಿ ಕಾಸ್ಕೊಂಡು ನಿತ್ಯ ಹೋಗಿ ಉಣಿಸ್ತಿದ್ಲು. ಯಾರು ಇಲ್ಲದ ಪ್ರಸಂಗದೊಳಗೆ ನಶಿಕಿನ ನಾಲ್ಕು ಗಂಟೆಗೆ ಹಿಂಗ ದಿವಸ ಕಳ್ಯಾಕೈತು. ಗುರುವಿನ ಸೇವಾ ಮಾಡಿದ್ರೆ ಇಂಥದ್ದ ಲಾಭ ಐತಿ ಅಂತ ಹೆಸರಿಟ್ಟು ಹೇಳಕ್ಕೆ ಬರುವುದಿಲ್ಲ. ಗುರು ಸೇವಾದೊಳಗೆ ಅಪರಿಮಿತವಾಗಲ್ಪಟ್ಟಂತಹ ಲಾಭ ಐತಿ. ಅದು ಗುರು ಸೇವಾ ಮಾಡಿದವರಿಗೆ ಗುರ್ತದು. ಗುರುವಿನ ಅನುಗ್ರಹದಿಂದ ಒಂದು ಸಲ ಏನು ಇಚ್ಛಾ ಆತು ಭೀಮವ್ಗ ಅಂದ್ರೆ, ಯಪ್ಪ ನನಗೂ ನಿನ್ನ ಶಿಷ್ಯನ ಮಾಡ್ಕೋರಪ್ಪ, ನನಗೂ ಉಪದೇಶ ಕೊಡೋ ಯಪ್ಪ ಅಂತ ನಾಗಲಿಂಗಪ್ಪನವ್ರನ್ನ ಕೇಳಿ ಭೀಮವ್ವ. ಸತ್ತ ಬೆಳೆದಿತ್ತು, ಸೇವಾ ಮಾಡಿದ್ಲು. ನನಗೂ ಉಪದೇಶ ಕೊಡೋ ಯಪ್ಪ ಅಂತ ಕೇಳಿದಾಗ ನಾಗಲಿಂಗಪ್ಪನವ್ರಂದ್ರು, ಉಪದೇಶ ಕೊಡಾಕ ಉಪದೇಶ ಏನು ಸಂತ್ಯಾಗ ಸಿಗು ಉಳ್ಳಿಗಡ್ಡಿ ಬದ್ನಿಕಾಯಿ ಅಲ್ವಾ ಅಂದ್ರವರು. ಕೇಳಿ ರೂಪ್ಲೆ ಕೊಡಾಕ ಉಳ್ಳಿಗಡ್ಡಿ ಬದ್ನಿಕಾಯಿ ಅಲ್ಲ ಉಪದೇಶ ಅಂದ್ರೆ ಅಂದಾಗ ಅದಕ್ಕೆ ಏನು ಮಾಡ್ಬೇಕು ಯಪ್ಪ ಅಂದ್ಲು ಭೀಮವ್ವ. ಏನು ಗುರ್ತಿಲ್ಲ ಆಕಿಗೆ. ಮುಗ್ಧ ಭಾವನೆಯಿಂದ ಪರಿಶುದ್ಧ ಭಾವ ಉಳ್ಳಂಥ ಭೀಮವ್ವ ಬಹುತೇಕ ಜನ್ಮ ಜನ್ಮಾಂತರಗಳ ನಿಷ್ಕಾಮ ಪುಣ್ಯ ಇತ್ತೋ ಏನೋ ಭೀಮವಂದು. ಸಿರಿತನ ಇರಲಿಲ್ಲ, ಬಂಧು ಬಳಗಿರಲಿಲ್ಲ, ಆದ್ರೆ ಹೃದಯ ಪರಿಶುದ್ಧ ಇತ್ತು. ಏನು ಮಾಡ್ಬೇಕೋ ಯಪ್ಪ ಅದಕ್ಕೆ ಅಂತ ಭೀಮವ್ವ ಕೇಳಿದಾಗ ನಾಗಲಿಂಗಪ್ಪನವ್ರು ಅಂತಾರು, ಮಠ ಮಠ ಮಧ್ಯಾಹ್ನದೊಳಗೆ ಹಗಲು ಹೊತ್ತಿನೊಳಗೆ ನಡು ನವಲು ನವಲಗುಂದದ ನಡು ಬಾಜಾರದೊಳಗಿರುವ ಶೆಟ್ರ ಅಂಗಡಿಗೆ ಹೋಗಿ ಹುಟ್ಟು ಮಾರೋಸ್ಲೆ ನೀ ಹುಟ್ಟಿದಾಗ ಹೆಂಗಿದ್ದೆ ಹಂಗೆ ವಿವಸ್ತ್ರಳಾಗಿ ಮೈ ಮ್ಯಾಲ ಒಂದು ತುಕಡಿ ಬಟ್ಟಿ ಇಲ್ಲದಂಗೆ ಮಠ ಮಠ ಮಧ್ಯಾಹ್ನದಾಗ ಶೆಟ್ರ ಅಂಗಡಿಗೆ ಹೋಗಿ ಕಾಯಿ ಕರ್ಪೂರ ಊದುಬತ್ತಿ ತಂದು ನನ್ನ ಪಾದಕ್ಕೆ ಸಮರ್ಪಣೆ ಮಾಡಿದೆ ಅಂದ್ರೆ ಉಪದೇಶ ಕೊಡ್ತೀನಿ ನೋಡಿ, ಇರಲಿಲ್ಲ ಅಂದ್ರೆ ಉಪದೇಶ ಸಿಗುದಿಲ್ವಾ ಅಂತ ನಾಗಲಿಂಗಪ್ಪನವರು. ನೋಡ್ರಿ, ಉಪದೇಶ ಅಂದ್ರೆ ಬರೇ ಕರ್ಣವನ್ನೂದುವುದು ಉಪದೇಶವೇ, ಬೋಧವೇ? ಸುಮ್ ಸುಮ್ಮನೆ ಕಿವ್ಯಾಗ ಊದುವುದು ಉಪದೇಶ ಅಲ್ಲ. ನಿಜವಾದ ಉಪದೇಶ ಅಂದ್ರೆ ಆ ಉಪದೇಶವನ್ನು ಪಡ್ಕೊಂಡ್ರೆ ಉದ್ಧಾರಣ ಆಗಬೇಕು, ಆತ್ಮ ಕಲ್ಯಾಣ ಆಗಬೇಕು, ಮರಳಿ ಈ ಭವಕ್ಕೆ ಬಾರ್ದಂಗಾಗಿರ್ಬೇಕು. ಮಗಾರ ಭೀಮವ್ವ ಅಪ್ಪನವರ ಮಾತು ಕೇಳಿ, ನಾ ಹೆಣ್ಮಗಳು ಹಗಲು ಹೊತ್ತಿನೊಳಗೆ ಬಟ್ಟಿಲ್ದಂಗೆ ಮೈಮ್ಯಾಲ ಅರಿಬಿಲ್ದಂಗೆ ಶೆಟ್ರ ಅಂಗಡಿಗೆ ಹೆಂಗೆ ಹೋಗ್ಲಿಪ್ಪ ಅಂತ ಅನ್ಲಿಲ್ಲ.
ಅಕ್ಕ ಮಹಾದೇವಿ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೇಳಿದಂಗೆ, ಮಾನ ಬಂದರೂ ನಿನ್ನಿಂದನ ನಿನ್ನ ಕೃಪಾ, ಅಪಮಾನ ಬಂದರೂ ನಿನ್ನ ಕೃಪಾ, ಲಾಭ ಆಗಲಿ ಹಾನಿ ಆಗಲಿ, ಸುಖ ಬರಲಿ ದುಃಖ ಬರಲಿ. ಅದಕ್ಕೆ ಒಬ್ಬ ಶರಣರಂತಾರೆ, ಸುಖವೊಂದು ಕೋಟಿ ಬಂದಲ್ಲಿ ಬಸವ ನಿಮ್ಮ ಪ್ರಸಾದವೆಂಬೆನಯ್ಯ, ದುಃಖ ಒಂದು ಕೋಟಿ ಬಂದಲ್ಲಿ ಬಸವ ನಿಮ್ಮ ಪ್ರಸಾದವೆಂಬೆನಯ್ಯ ಅಂತ ಶರಣರು ಹೇಳ್ಕೊಂಡು ಬರುವಂಗೆ ದೇಹವನ್ನು ಗುರುವಿಗೆ ಸಮರ್ಪಣೆ ಮಾಡ್ಯಾಳು ಭೀಮವ್ವ. ಯಪ್ಪ ಹಂಗೆ ಬಂದ್ರನ ನೀ ಉಪದೇಶ ಕೊಡ್ತಿದ್ದಿ ಅಂದ್ರೆ ನಾಳೆ ಬರ್ತನೋ ಯಪ್ಪ ಅಂತ ಭೀಮವ್ವ ಮರುದಿವಸ ಬೆಳಕಾದ ಬಳಕ ಯಾರಲ್ಲೋ ಕೂಲಿ ನಾಲಿ ಮಾಡಿ ಬಂದು ಕಾಯ್ಕ ಮಾಡಿ ಬಂದು ತನ್ನ ಗುಡಿಸಲದೊಳಗೆ, ಬಡತನದ ಗುಡಿಸಲ, ಗುಡಿಸಲದೊಳಗೆ ಮೈಮ್ಯಾಲ ಒಂದ ಸೀರೆ ಆಕಿಗೆ ಭೀಮವ್ಗ, ಅದು ಬಹಳ ಹರಿದ ಸೀರೆ, ಮೈ ತುಂಬ ಗಂಟು ಹಾಕೊಂಡಿದ್ಲ ಆ ಸೀರೆಗೆ. ಆಕಿ ಸೀರ್ಯಾಗ ಸೀರೆ ತುಂಬ ಗಂಟಿದ್ದು. ಯವ್ವ ನಿಮ್ಮ ಮನ್ಯಾಗ ಗಂಟು ತುಂಬ ಸೀರೆ ಅದಾವಿಲ್ಲೋ, ಗಂಟು ಕಟ್ಟಿಟ್ಟಾರಿಲ್ಲ ಸೀರೆಗಳು. ಸಮಗಾರ ಭೀಮವ್ಗ ನಮಗೆ ಏನು ವ್ಯತ್ಯಾಸ ಐತಿ ಅಂದ್ರೆ, ನಮ್ಮ ಗಂಟು ಗಂಟು ಸೀರೆ ಗಂಟು ಕಟ್ಟಿ ಮನ್ಯಾಗ ಇಟ್ಟದೆವು, ಇದ್ದ ಸೀರೆಗೆನ ಸೀರೆ ತುಂಬ ಗಂಟು ಹಾಕೊಂಡಿದ್ಲಕ್ಕಿ, ಹರಿದ ಸೀರೆ. ಅಂಥ ಬಡತನ. ಬಡತನವೆಂಬುದು ಕೆಡಕೈತಿ, ಅದು ಬೆಂಕಿ ಇಲ್ಲದ ಸುಡತೈತಿ ಅಂತ ಅನುಭಾವಿಗಳು ಹೇಳ್ಕೊಂಡು ಬರುವಂಥವರಾಗ್ಯಾರ. ಇದ್ದೊಂದು ಸೀರೆ ಕಳಚಿಟ್ಟು ಸ್ನಾನ ಮಾಡಿದ್ಲು. ಮನಸ್ಸು ತುಂಬ ನಾಗಲಿಂಗ ಶಿವಯೋಗಿಯ ನಾಮಸ್ಮರಣೆ ಮಾಡ್ಕೋತ ಗುಡ್ ತನ್ನ ಗುಡಿಸಲದಿಂದ ನವಲಗುಂದದ ನಟ್ಟ ನಡುವಿರ್ತಕ್ಕಂತಹ ಬಾಜಾರದೊಳಗಿರುವ ಶೆಟ್ರ ಅಂಗಡಿಗೆ ಹೋದ್ಲು. ಯಾರು ನೋಡ್ತಾರೋ ನನಗೆ ಅಪಮಾನ ಆಕೈತಿ ಅಂತ ಕಲ್ಪನಾ ಇಲ್ಲ, ಬಹಿರ ಪ್ರಜ್ಞೆ ಇಲ್ಲದಂಗೆ ಮನಸ್ಸು ತುಂಬ ಗುರುವಿನ ಧ್ಯಾನವನ್ನು ತುಂಬಿಕೊಂಡ ನಾಗಲಿಂಗ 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 ಅಂತ ನಾಮಸ್ಮರಣೆ ಮಾಡ್ಕೋತ ಶೆಟ್ರ ಅಂಗಡಿಗೆ ಹೋದ್ಲು. ಕಾಯಿ ಕರ್ಪೂರ ಉದ್ಕಡ್ಡಿ ಕೊಡು ಯಪ್ಪ ಅಂತ ಶೆಟ್ರನ್ನ ಕೇಳಿದ್ಲು. ಕೊಟ್ರ ಶೆಟ್ರು ತಗೊಂಡ ಮೌನೇಶ್ವರ ದೇವಸ್ಥಾನದ ಕಡೆ ಹೊಂಟ್ಲು. ಮೌನೇಶ್ವರ ದೇವಸ್ಥಾನದೊಳಗೆ ಕೂತಿರ್ತಕ್ಕಂಥ ನಾಗಲಿಂಗ ಶಿವಯೋಗಿ ಓಡಿ ಎದ್ದು ಎದುರಿಗೆ ಬಂದ. ನೋಡ್ರಿ, ಒಬ್ಬ ಯೋಗ್ಯ ಗುರು ಸಿಗೋದು ಎಷ್ಟು ದುರ್ಲಭ ಐತೋ ಅಷ್ಟ ದುರ್ಲಭ ಐತಿ, ಯೋಗ್ಯವಾದ ಶಿಷ್ಯ ಸಿಗೋದೂ ಅಷ್ಟ ಕಠಿಣ ಐತಿ.
ಭೀಮವ್ವ ನಿನ್ನಂಥ ಶಿಷ್ಯಾಳಿ ಸಿಕ್ಕದ್ದು ನನ್ನ ನಂದು ಜನ್ಮಾಂತರ ಪುಣ್ಯ ಬಾರ್ವ ಅಂತ ಓಡಿ ಎದುರಿಗೆ ಬಂದರು. ಅವ್ರ ಪಾದಕ್ಕೆ ಕಾಯಿ ಕರ್ಪೂರ ಊದುಬತ್ತಿ ಇಟ್ಟು ಸಾಷ್ಟಾಂಗ ನಮಸ್ಕಾರ ಹಾಕಿದ್ಲು ಭೀಮವ್ವ. ವಿವಸ್ತ್ರಳಾಗಿ ಬಂದಾಳೆ, ಯಾವ ಅಭಿಮಾನನೂ ಇಲ್ಲ ದೇಹದ ಮೇಲೆ. ನಾವು ಒಂದು ಸ್ವಲ್ಪ ಹೊಲಸಿದ್ರ ಕುಂಡ್ರಾಕ ಹಿಂದೆ ಮುಂದೆ ನೋಡ್ತಿರ್ತೀವಿ, ಅದು ನಮಗೆ ಹತ್ತುದಿಲ್ಲ, ಬಟ್ಟಿಗೆ ಹತ್ತ ತೊಳೆದ್ರೆ ಹೊಕ್ಕಿರ್ತೈತಿ. ಅಂಥದ್ದು ಇಲ್ಲಿ ಹೊಲಸೈತಿ. ಅಣು ಮಾತ್ರ ಮಲ ಇರ್ತಕ್ಕಂತಹ ಸ್ಥಾನದೊಳಗೆ ಕುಂಡ್ರಾಕ ಮನಸ್ಸು ಮಾಡೋದಿಲ್ಲ ನಾವು. ಮಲದ ಬಾಂಡವಾದ ದೇಹವನ್ನು ಚನಮಠ ಹೊತ್ಕೊಂಡು ಅಡ್ಡಾಡಕತ್ತಿದೀವಿ ಅನ್ನೋ ಕಲ್ಪನಾ ಇಲ್ಲ ನಮಗೆ. ಇದು ದೇಹ ಒಂದು ದಿವಸ ಬಿದ್ದು ಹೋಗೋದು, ಕೆಟ್ಟು ಹೋಗೋದು. ಅನ್ನದಿಂದ ಹುಟ್ಟಿದ ದೇಹ ಅನ್ನದಿಂದ ಬೆಳೆಯಕತ್ತೈತಿ. ಅನ್ನ ಮಾಡಿ ಹನ್ನೆರಡು ತಾಸು ಇಟ್ರಿ ಅಂದ್ರೆ ಆಮೇಲೆ ಕೆಡಾಕತ್ತೈತಿಲ್ಲೋ ರೀ ಅದು, ಅಥವಾ ಇಪ್ಪತ್ನಾಲ್ಕು ತಾಸು ಆದಿಂದರೆ ಹಳಸ್ತೈತಿಲ್ಲೋ ರೀ ಅನ್ನ. ಅನ್ನ ಹೆಂಗೆ ಕೆಟ್ಟು ಹೊಕ್ಕೈತಿ, ಅನ್ನದಿಂದಾದ ದೇಹನೂ ಒಂದು ದಿವಸ ಕೆಟ್ಟು ಹೊಕ್ಕೈತಿ. ಪತತ್ಯವಶ್ಯಂ ಸ್ಲತಸಂಧಿ ಜರ್ಜರಂ, ಜೀರ್ಣಾಗಿ ಜರ್ಜರಿತವಾಗಿ ಈ ದೇಹನೂ ಒಂದು ದಿವಸ ಕೆಟ್ಟು ಹೋಗುದು. ಕೆಟ್ಟು ಹೋಗತಕ್ಕಂತಹ ದೇಹದ ಮೇಲಿನ ಮೋಹಕ್ಕೆ ಗುರುಬೋಧೆಯನ್ನು ಪಡೀಲಿಲ್ಲ ಅಂದ್ರೆ ವ್ಯರ್ಥ ಆಕ್ಕೈತಿ ಅಂತ ಬೆತ್ತಲೆಯಾಗಿ ಬಂದ ಗುರುವಿನ ಮುಂದೆ ಸಾಷ್ಟಾಂಗ ನಮಸ್ಕಾರ ಹಾಕ್ಯಾಳ ಭೀಮವ್ವ. ಕೈ ಹಿಡಿದು ಮೈದಡವಿ ಎಬ್ಬಿಸಿ ಬೋಧ ಮಾಡಿದರು ನಾಗಲಿಂಗಪ್ಪನವರು, ಉಪದೇಶ ಮಾಡಿದರು. ಭೀಮವ್ಗ ಬ್ರಹ್ಮೋಪದೇಶ ಮಾಡಿದರು. ತತ್ವಮಸಿ ಮಹಾವಾಕ್ಯದ ಅರ್ಥ ಸಹಿತವಾಗಲ್ಪಟ್ಟಂಥ ಬೋಧ ಮಾಡಿದರು. ಭೀಮವ್ವ ಉದ್ಗಾರ ತೆಗಿತಾಳೆಯಪ್ಪ, ಧನ್ಯ ಧನ್ಯ ಆದ್ನಿ ನಾನು, ಗುರುವೇ ನಿನ್ನ ಕರುಣೆಯಿಂದ ಎನ್ನ ತತ್ವದಿರವ ನರಿದು ನಿತ್ಯ ಸುಖಿಯಾದೆ. ನನ್ನ ಯಥಾರ್ಥವಾದ ಜ್ಞಾನವನ್ನು ಮಾಡಿಕೊಂಡು ಮುಕ್ತ ಆದ್ನಿಪ್ಪ ಯಪ್ಪ ಅಂತ ಉದ್ಗಾರ ತೆಗಿತಾಳ ಭೀಮವ್ವ. ಉಪದೇಶ ತಗೊಂಡು ಮತ್ತೆ ಮರಳಿ ತನ್ನ ಗುಡಿಸಲಕ್ಕೆ ಹೋದ್ಲು. ಹೋಗಿ ತಾನ ಕಳೆದಿಟ್ಟು ಆ ಸೀರೆ ಉಟ್ಕೊಂಡ್ಲು. ಮತ್ತು ಸಾಯಂಕಾಲ ಯಾರಲ್ಲೋ ಕೂಲಿ ನಾಲಿ ಮಾಡಾಕ ಕಾಯ್ಕ ಮಾಡಾಕ ಹೋದ್ಲು. ಕಾಯ್ಕ ಮಾಡಿ ಸಾಯಂಕಾಲ ಮನೆಗೆ ಬಂದ್ಲು, ತನ್ನ ಗುಡಿಸಲಕ್ಕೆ ಬಂದ್ಲು. ಊರು ಶ್ರೀವಂತರ ಮಗ ಗುಡಿಸಲು ಮುಂದೆ ಬಂದು ನಿಂತಿದ್ದ. ಯಾಕ್ರಿ ಮಾಲಕರು, ಯಾಕ್ರಿ ಯಜಮಾನ್ರ, ಹೇಳಿ ಕಳಿಸಿದ್ರೆ ನಾನೇ ಬರ್ತಿದ್ನಿ, ನೀವ್ಯಾಕೆ ಬಂದ್ರಿ ಅಂದ್ರೆ ಮತ್ತೆ ಅವ್ರು ಹೊಲ್ದಾಗ ಏನಾರೇ ಕೆಲಸಕ್ಕೆ ಹೇಳಕ್ಕೆ ಬಂದಿರ್ಬೇಕು ಅಂತ ಕಲ್ಪನಾ ಆಕಿಗೆ ಭೀಮವ್ಗ.
ಭೀಮವ್ಗ ಅಂದ ಅವ ಸಾವ್ಕಾರ ಮಗ, ಊರ ಸಿರಿವಂತನ ಮಗ ಅಂತಾನು, ಭೀಮವ್ವ ನನಗೆ ನಿನ್ನ ರೇಷ್ಮೆ ಮಡಿ ಕೊಡುವ, ನಾವೊಂದು ನಾಟಕದೊಳಗೆ ಹೆಣ್ಣು ಪಾತ್ರ ಮಾಡೇನಿ, ಹೆಣ್ಮಗಳ ಪಾತ್ರ ಮಾಡೇನಿ, ರೇಷ್ಮೆ ಸೀರೆ ಕೊಡುವ, ಆ ಮಡಿ ಕೊಡುವ ಅಂತ ಸಾವ್ಕಾರನ ಮಗ ಕೇಳಿದ. ಭೀಮವ್ವ ಎಲ್ಲಿ ತರ್ಲೋ ಯಪ್ಪ, ಸೀರೆ ತುಂಬ ಗಂಟು ಹಾಕ್ಕೊಂಡು ಚಿಂದಿ ಸೀರೆ ಉಟ್ಕೊಂಡು ಕೂಲಿ ನಾಲಿ ಮಾಡು ಬಡವಿ ನಾನು, ನನ್ನ ಹಂತಕ್ಕೆ ಎಲ್ಲಿದು ಬರಬೇಕು ರೇಷ್ಮೆ ಮಡಿ ಅಂತ ಭೀಮವ್ವ ಕೊಡಬಾರ್ದು ಅಂತ ಸುಳ್ಳು ಹೇಳಕ್ಕೆ ಹೋಗಬೇಡ. ನನ್ನ ಕಣ್ಣಾರೆ ನೋಡೇನ ಇಂದ ಮಧ್ಯಾಹ್ನದೊಳಗೆ ಶೆಟ್ರ ಅಂಗಡಿಗೆ ಜಗ್ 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 ಹೊಳೆಯುವ ರೇಷ್ಮೆ ಮಡಿ ಉಟ್ಕೊಂಡು ಅಂಗಡಿಗೆ ಬಂದದ್ದು ನನ್ನ ಕಣ್ಣಾರೆ ನೋಡೇನ, ಸುಳ್ಳು ಹೇಳಬೇಡ ಕೊಡುವ ಅಂತ ಸಾವ್ಕಾರ ಮಗ ಅಂದ. ಭೀಮವ್ವ ಆ ಬಳಿಕ ಸ ಕುಂಡ್ರಿ ಸ್ವಲ್ಪ ಅಂತ ಕುಂಡ್ರಿಸಿ ಓಡಿ ನಾಗಲಿಂಗಪ್ಪನವ್ರಂತ ಹೋದ್ಲು. ಯಪ್ಪ ನನ್ನ ದೃಷ್ಟಿ ಒಳಗೆ ಬೆತ್ತಲೆ ಆಗಂದಿ, ಲೋಕದ ದೃಷ್ಟಿ ಒಳಗೆ ರೇಷ್ಮೆ ಮಡಿ ಉಡಿಸಿ ಅಡ್ಡಾಡಿಸಿದೇನೋ ಯಪ್ಪ ಅಂತ ಆನಂದ ಬಾಷ್ಪಗಳನ್ನು ಸುರಿಸ್ತಾ ನಾಗಲಿಂಗಪ್ಪನವ್ರ ಪಾದದ ಮೇಲೆ ಬಿದ್ದು ಹೊಳ್ಳ್ಯಾಡಿ ನಮಸ್ಕಾರ ಮಾಡಿದ್ಲು. ಏನಾತು ಭೀಮವ್ವ? ಯಪ್ಪ ಮಣಿ ಮುಂದೆ ನಾನು ಗುಡಿಸಲದ ಮುಂದೆ ಸಾವ್ಕಾರ ಮಗ ರೇಷ್ಮೆ ಮಡಿ ಕೊಡುವ, ಮಧ್ಯಾಹ್ನದಾಗ ಉಟ್ಕೊಂಡದ್ದು ಆ ಸೀರೆ ಕೊಡು ಅಂತ ಕೇಳಕ್ಕೆ ಬಂದಾನೋ ಯಪ್ಪ, ಎಲ್ಲಿದು ಕೊಡ್ಲಿ ಅವಾಗ? ಅಲ್ಲೇ ಐತ್ ನೋಡುವ, ಲ್ಯಾವಿ ಗಂಟಿನ್ಯಾಗ ತೆಗೆದು ಕೊಡೋಗು ಅಂದರು ನಾಗಲಿಂಗಪ್ಪನವರು. ಹಳಿ ಅರಿಬಿ ನಾನ ಕಟ್ಟಿಟ್ಟ ನೀ ಅಲ್ಲಿ ಹಂಗಿರ್ತತಿ ಅನ್ಲಿಲ್ಲ ಭೀಮವ್ವ. ಗುರುವಿನ ವಾಕ್ಯದ ಮೇಲೆ ಎಂಥ ಶ್ರದ್ಧಾ ಇರಬೇಕು. ಆತೋ ಯಪ್ಪ ಅಂತ ನಮಸ್ಕಾರ ಮಾಡಿ ಓಡೋಡಿ ತನ್ನ ಗುಡಿಸಲಕ್ಕೆ ಬಂದ ಒಂದು ಮೂಲ್ಯಾಗ ಕಟ್ಟಿ ಒಗದ ಲ್ಯಾವಿ ಅರಿಬಿ, ಹಳಿ ಅರಿಬಿ ಅವು ಕೌದಿ ಹೊಲ್ಯಾಕದು ಗೊಳೆ ಮಾಡಿರ್ತಾರೆ ನೋಡ್ರಿ ಹೆಣ್ಮಕ್ಳು. ಆ ಲ್ಯಾವಿ ಗಂಟು ಬಿಚ್ಚಳು, ಕಣ್ಣು ಕುಕ್ಕುವಂಥ ಪೀತಾಂಬರ ಮಡಿ ರೇಷ್ಮಿ ಸೀರೆ ಅದ್ರೊಳಗೆ ಗಂಟಿನೊಳಗಿತ್ತು, ತೆಗೆದು ತುಗಾರೋ ಯಪ್ಪ ಅಂತ. ಈಗೆಲ್ಲಿದು ಬತ್ತು ಬಾ ಭೀಮವ್ವ ಅಂದವ ಸಾವ್ಕಾರ ಮಗ. ಕೊಡಬಾರ್ದತ್ ಮಾಡಿದ್ದೆ ನನಗೆ, ಈಗೆಲ್ಲಿದು ಬಂತು ಅದೆಲ್ಲ ನಾ ಗುರು ನಾಗಲಿಂಗಗ ಗುರ್ತಪ್ಪ ಅಂತ ಸಮಗಾರ ಭೀಮವ್ವ ಅಂದ್ಲು. ಹೇಳಿ ಕಾರಣ ಏನು ಅಂತ ಕೇಳಿದ್ರೆ, ಗುರುವಿನ ಮ್ಯಾಲ ಪರಿಪೂರ್ಣವಾದ ಶ್ರದ್ಧಾ ನಾವು ಇಟ್ಟಿವಿ ಅಂದ್ರೆ ನಮ್ಮ ಮಾನ ಅಪಮಾನ ಸುಖ ದುಃಖ ಲಾಭ ಹಾನಿ ಎಲ್ಲವುಗಳನ್ನು ಸಹನ ಮಾಡತಕ್ಕಂಥ ಶಕ್ತಿ ಕೊಡ್ತಾನ ಗುರು. ಗುರುವಿನ ಮೇಲೆ ಶ್ರದ್ಧಾ ಇರಬೇಕು, ಭಕ್ತಿ ಇರಬೇಕು, ಅವನ ಮಾತ ತಿಳ್ಕೊಂಡು ನಡಿಬೇಕು. ಅದಕ್ಕೆ ಒಂದು ಪದ್ಯ ಹೇಳ್ತಾರೆ ನೋಡ್ರಿ, ಮೂಕನಾಗಬೇಕು ಜಗದೊಳು ಜ್ವಾಕಿಯಾಗಿರಬೇಕು, ಜ್ವಾಕಿಯಾಗಿರಬೇಕು.
ಮಾತು ತಿಳಿಯಬೇಕು, ಮಾತಿನ ರೀತಿ ತಿಳಿಯಬೇಕು. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕೋತಿ ಹಂಗ ಬೆನ್ನು ಹತ್ತಿರಬೇಕು. ಮಂಗ್ಯಾನ ಆಡ್ಸವನ ಬೆನ್ನು ಹೆಂಗೆ ಮಂಗ್ಯ ಬೆನ್ನು ಹತ್ತಿರ್ತತಿ, ಹಂಗೆ ಗುರುವಿನ ಬೆನ್ನು ಹತ್ತಿ ಅಡ್ಡಾಡಬೇಕು, ಸಂಚಾರ ಮಾಡ್ಬೇಕು. ನಾವು ಹುಚ್ಚ ಹತ್ತಿ ಅವನಿಂದ ಅನುಗ್ರಹ ಆಗಲಿ ಅಂತ ಒಬ್ಬ ಸಾಮಾನ್ಯ ಹೊಟ್ಟೆಪಾಡಿಗಾಗಿ ಮಂಗನಾಟ ಆಡಿಸ್ತಕ್ಕಂಥವನ ಬೆನ್ನು ಹೆಂಗೆ ಮಂಗ್ಯ ಹತ್ತೈತೋ ಹಂಗೆ ಮಹಾತ್ಮರ ಬೆನ್ನು ಮಂಗ್ಯಾನಂಗೆ ಬೆನ್ನು ಹತ್ತಬೇಕು. ನಾವು ತತ್ವ ತಿಳಿಯಬೇಕು. ತತ್ವ ತಿಳಿದ ಮಹಾಜ್ಞಾನಿಯ ಕೂಡ ಕತ್ತಿ ಹಂಗ ಬೆನ್ನು ಹತ್ತಿರಬೇಕು. ಪರಿಶುದ್ಧವಾದ ಭಾವದಿಂದ ಮುಗ್ಧತೆಯಿಂದ ಕೂಡ್ಕೊಂಡೆ ಗುರುವಿನನ್ನು ಆಶ್ರಯಿಸಿದೀವು ಅಂತಂದ್ರೆ ಗುರು ಅನುಗ್ರಹ ಆಕೈತಿ. ಒಂದು ಚಿಕ್ಕ ದೃಷ್ಟಾಂತ ಹೇಳಿ ನಾನು ಮಾತು ಮುಗಿಸ್ತೀನಿ, ನಾ ಲಕ್ಷ ಕೊಟ್ಟು ಕೇಳ್ರಿ. ನಾವು ಹೆಂಗೆ ಭಕ್ತಿ ಮಾಡ್ತೀವಿ ಅಂದ್ರೆ, ನಾಗಲಿಂಗಪ್ಪನವ್ರ ಹಂತ್ಯಾಕನ ನನ್ನಂತ ಒಬ್ಬ ಉಪದೇಶ ಕೊಡೋಯಪ್ಪ ಅಂತ ಹೋದ, ನನಗೂ ಉಪದೇಶ ಕೊಡೋಯಪ್ಪ ಅಂತ ಹೋದ. ನಾಗಲಿಂಗಪ್ಪನವರು ನಾಳೆ ನಾಡ್ದ ಅನ್ಕೋತ ಹಿಂಗೆ ಮುಂದೆ ದಿನ ಮುಂದೆ ಹಾಕೋತ ಹೊಂಟ್ರು. ಒಂದು ದಿವಸ ಹಠ ಹಿಡ್ದ ಅಡ್ಡಗಟ್ಟಿ ನನಗೆ ಉಪದೇಶ ಕೊಟ್ಟ ಮುಂದಕ್ಕೆ ಹೋಗ್ಬೇಕು ನೀ ಅಂತ ಹಠ ಹಿಡ್ದ. ಬಾ ಹಂಗಾದ್ರೆ ಅಂತ ಕರ್ಕೊಂಡು ಹೋದ ನಾಗಲಿಂಗಪ್ಪನವರು. ಎಲ್ಲಿ ಕರ್ಕೊಂಡು ಹೋದ್ರು ಅಂದ್ರೆ ಇಪ್ಪತ್ತು ಚಕ್ಕಡಿ ಕಣಿಕಿ ಬಣಿವಿತ್ತು, ಬಣಿವಿ ಹಂತ್ಯಾಕ ಕರ್ಕೊಂಡು ಹೋದರು. ಬಣಿವಿ ಹಂತ್ಯಾಕ ಹೋಗಿ ಅವಂಗ ಹೇಳ್ರು, ಈ ಬಣಿವಿ ಹತ್ತಪ್ಪ ಮ್ಯಾಲ ಹತ್ತು ಅಂತಂದ್ರು. ಯಾಕೆ ಹೇಳ್ತಾರೇನೋ ಅಂತ ಕರುಪು ಕಣಿಕಿ ಒಣಬೇಸಾಯದ ಕಣಿಕೆ ಅದು. ಆ ಕಣಿಕೆ ಬಣಿವೆ ಹತ್ತಿ ಮ್ಯಾಲ ನಿತ್ತ. ನಾಗಲಿಂಗಪ್ಪನವರು ತೆಳಗ್ ಕಡ್ಡಿ ಕೊರದ ಬಣಿವಿಗೆನ ಬೆಂಕಿ ಹೆಚ್ಚರು. ಬಣಿವಿ ಮ್ಯಾಲ ನಿಂತಿದ್ದ ಅದು ಕರುಪು ಕಣಿಕಿ ಪುರು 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 ಉರಿ ಉರ್ಕೋತ ಮ್ಯಾಲ ಬಂದು ಜಳ ಬಡಿಯಾಕೈತು. ಇವ ಉಪದೇಶ ಕೊಡ ನನ್ನ ಕೊಲ್ಲಂಗೆ ಕಾಣ್ತಾನ ನನ್ನ ಅಂತ ತಿಳ್ಕೊಂಡು ಬಣಿವಿ ಮ್ಯಾಗಿಂದ ಟಣ್ಣ ತೆಳಗೆ ಜಿಗದು ಓಡಾಕೈದ್ದ. ನಾಗಲಿಂಗಪ್ಪನವ್ರು ಬಾರೋ ಉಪದೇಶ ಕೊಡ್ತಾನೆ ಬಾ ಅಂದರು. ಬೆಂಕಿ ಹಚ್ಚಿ ನೀನು ಉಪದೇಶಕ್ಕಂದವು. ಬಡು ಮಕ್ಕಳನ್ನ ಹಗಲದ್ದು ಕೊಂದು ಹೋಗದಿ ಎಲ್ಲರೇ, ನೀನು ಬೇಡ ನಿನ್ನ ಉಪದೇಶನೂ ಬೇಡ ಅಂತ ಓಡಿ ಹೋಗಿಬಿಟ್ಟ. ಭಕ್ತಿ ಎಂಬುದು ಹೋಗಬಾರದು ನೋಡ, ಅದು ಗರಗಸದಂತೆ ಹೋಗುತ್ತ ಕೊಯ್ಯುವುದು ಬರುತ್ತ ಕೊಯ್ಯುವುದು ಅಂತ ಶರಣರು ಹೇಳಿದಂಗೆ ನೀವು ಗುರುವಿನಲ್ಲಿ ದೈವದೊಳಗೆ ಭಕ್ತಿ ಮಾಡಕ್ಕೆ ಹತ್ತಿದ್ರೆ ಬಹಳ ಗಟ್ಟಿ ಆಗಬೇಕು. ಅದನ್ನು ಭಕ್ತಿಯ ಮೆಟ್ಟಿಲುಗಳನ್ನು ಹೇಳಾಗ ಎರಡನೇ ಮೆಟ್ಲ ಹೇಳ್ಯಾರ. ಶ್ರದ್ಧಾ ಅಲುಗಾಡಬಹುದು. ಶ್ರದ್ಧಾ, ನಿಷ್ಠಾ, ಅವಧಾನ, ಅನುಭವ, ಆನಂದ, ಸಮರಸ ಯಾವಾಗ ಆಕೈತಿ ಅಂದ್ರೆ ಮೊದಲನೇ ಮೆಟ್ಲುಗಳೆಲ್ಲ ಗಟ್ಟಿದ್ದು ಅಂದ್ರೆ ನಿಷ್ಠಾ, ನಿಶ್ಚಯೇನ ತಿಷ್ಠತಿ ಇತಿ ನಿಷ್ಠಾ. ಗುರುವಿನ ಮ್ಯಾಲೆ ಗಟ್ಟಿಯಾದ ಶ್ರದ್ಧಾ ಇತ್ತು ಅಂದ್ರೆ ಸಮರಸತೆ ಪ್ರಾಪ್ತಿ ಆಕೈತಿ, ಗುರು ಅನುಗ್ರಹ ಆಕೈತಿ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಸದ್ಗುರುವಿನಲ್ಲಿ ನಾವು ಬೋಧವನ್ನು ಪಡಿಬೇಕಾಗಿತ್ತು ಅಂದ್ರೆ, ಜ್ಞಾನವನ್ನು ಹೊಂದಬೇಕಾಗಿತ್ತು ಅಂದ್ರೆ ಅವನ ಮಾರ್ಗವನ್ನು ಹಿಡಿದು ಕೋತಿ ಹಂಗೆ ಬೆನ್ನು ಹತ್ತಬೇಕು ಅನ್ನುವುದನ್ನು ಬಸವಣ್ಣನವರು ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅನ್ನತಕ್ಕಂಥ ಮಾತನ್ನು ಹೇಳ್ಕೊಂಡು ಬರುವಂಥವರಾಗ್ಯಾರು. ಆ ಗುರುಮಾರ್ಗವನ್ನು ಹಿಡಿದು ನಡೆಯುವ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ.